ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಆಸ್ಟ್ರೋತ್ರಿಕ ಚಾನೆಲ್ಗೆ. ಇಂದು ನಾವು ಮೇಷರಾಶಿಯವರ ಗುಣಸ್ವಭಾವ ಹಾಗೂ ದೌರ್ಬಲ್ಯಗಳ ಬಗ್ಗೆ ಚರ್ಚಿಸೋಣ. ಮೊದಲು ಮೇಷರಾಶಿಯ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಳ್ಳೋಣ. ದ್ವಾದಶ ರಾಶಿ ಚಕ್ರಗಳಲ್ಲಿ ಮೊದಲ ರಾಶಿಯೇ ಮೇಷರಾಶಿ. ಇದು ಉತ್ಸಾಹ, ಭಾವೋದ್ರೇಕ ಮತ್ತು ಹುಮ್ಮಸ್ಸನ್ನು ಪ್ರತಿನಿಧಿಸುತ್ತದೆ. ಬೆಂಕಿಯ ಚಿಹ್ನೆಯನ್ನು ಹೊಂದಿರುವ ಈ ರಾಶಿಯನ್ನು ಮಂಗಳ ಗ್ರಹವು ಆಡುತ್ತದೆ. ಮಾರ್ಚ್ 21ರಿಂದ ಏಪ್ರಿಲ್ 20ರ ಒಳಗೆ ಜನಿಸಿದವರು ಮೇಷರಾಶಿಯವರು ಮತ್ತು ಅವರ ಹೆಸರಿನ ಮೊದಲ ಅಕ್ಷರ ಅ, ಲ ಅಥವಾ ಈ ಅಕ್ಷರಗಳಾಗಿರಬೇಕು ಎನ್ನುತ್ತಾರೆ ಜ್ಯೋತಿಷ್ಯದಲ್ಲಿ. ಈಗ ಮೇಷರಾಶಿಯವರ ಮಾನಸಿಕ ಸ್ಥಿತಿಯ ಬಗ್ಗೆ ಮಾತನಾಡೋಣ. ಮೇಷರಾಶಿಯು ಪುಲ್ಲಿಂಗವನ್ನು ಪ್ರತಿನಿಧಿಸುತ್ತದೆ. ಈ ಚಿಹ್ನೆಯಡಿಯಲ್ಲಿ ಜನಿಸಿದವರು ಅತ್ಯಂತ ಧೈರ್ಯಶಾಲಿಗಳು, ಅತ್ಯುತ್ತಮ ದೈಹಿಕ ಶಕ್ತಿ ಹಾಗೂ ಚೈತನ್ಯಗಳಿಂದ ಆಶೀರ್ವದಿಸಲ್ಪಟ್ಟವರು. ಅವರು ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುವ ಶ್ರೇಷ್ಠ ನಾಯಕರಾಗಿರುತ್ತಾರೆ. ಜನರು ತಮ್ಮನ್ನು ಅನುಸರಿಸಬೇಕು ಎಂದು ಬಯಸುತ್ತಾರೆ. ಆದರೆ ಸಮಯ ಮತ್ತು ಹಣದ ವಿಷಯದಲ್ಲಿ ಅತ್ಯಂತ ಉದಾರರು, ಸ್ನೇಹಪರರು, ಎಲ್ಲರನ್ನೂ ಗೌರವಿಸುವರು. ತಮ್ಮ ಆಲೋಚನೆಗಳನ್ನು ಪ್ರಸ್ತುತಪಡಿಸುವಾಗ ಬಹಳ ಬುದ್ಧಿಯನ್ನು ಬಳಸುವರು. ಕೆಲವು ವಿಷಯಗಳಲ್ಲಿ ಅತ್ಯಂತ ಬುದ್ಧಿವಂತರೂ ಆಗಿರ್ತಾರೆ. ಈಗ ಭೌತಿಕ ಲಕ್ಷಣಗಳ ಬಗ್ಗೆ ಹೇಳೋಣ. ಮೇಷರಾಶಿಯವರು ಸಾಮಾನ್ಯವಾಗಿ ಉದ್ದನೆಯ ಮುಖ, ಉದ್ದವಾದ ಕತ್ತು, ಕಂದು ಬಣ್ಣದ ದೊಡ್ಡ ಕಣ್ಣುಗಳನ್ನು ಹೊಂದಿರ್ತಾರೆ. ಮಧ್ಯಮ ಎತ್ತರ, ಆಕರ್ಷಕ ಮೈಕಟ್ಟು, ಶಕ್ತಿಯುತ ದೇಹ, ಹಣೆ ಮತ್ತು ಮುಖದಲ್ಲಿ ಕೆಲವು ಗುರುತಿನ ಕಲೆಗಳು
ಇರುತ್ತವೆ. ಒರಟಾದ ಕೇಶರಾಶಿ ಹಾಗೂ ಸಾಮಾನ್ಯ ಚರ್ಮ ವಿನ್ಯಾಸ.
ಈಗ ಸ್ವಭಾವದ ಬಗ್ಗೆ ಆಳವಾಗಿ ಮಾತನಾಡೋಣ. ಮೇಷರಾಶಿಯವರು ಸಾಮಾನ್ಯವಾಗಿ ಒಂಟಿಯಾಗಿ ಇರ್ತಾರೆ. ಸದಾ ಹಸನ್ಮುಖಿಗಳು, ಮಿತವಾಗಿ ಮಾತನಾಡುವರು. ಆದರೆ ಮಾತನಾಡುವಾಗ ಅತ್ಯಂತ ಬುದ್ಧಿವಂತಿಕೆ ಮತ್ತು ಚುರುಕುತನವನ್ನು ತೋರುವರು. ಜೀವನದಲ್ಲಿ ಪ್ರಯಾಣವನ್ನು ಹೆಚ್ಚು ಬಯಸುವರು. ಆಗಾಗ ಸ್ಥಳಗಳನ್ನು ಬದಲಾಯಿಸುತ್ತಾರೆ. ಅವರ ವ್ಯವಹಾರಗಳು ಪ್ರವಾಸದ ವೈಶಿಷ್ಟ್ಯಗಳನ್ನು ಹೊಂದಿರುತ್ತವೆ. ಅವರು ಸೀಮಿತ ಬುದ್ಧಿವಂತಿಕೆಯವರು. ಈಗ ಆಂತರಿಕ ಭಾವನೆಗಳ ಬಗ್ಗೆ ಹೇಳೋಣ. ಮೇಷರಾಶಿಯವರು ಉತ್ತಮ ಮನೋಧರ್ಮವನ್ನು ಹೊಂದಿರುವ ಮಹತ್ವಾಕಾಂಕ್ಷಿಗಳು, ಧೈರ್ಯಶಾಲಿಗಳು, ಸ್ವಾಭಿಮಾನಿಗಳು. ತಮ್ಮ ಗುರಿ ಮತ್ತು ಬದುಕನ್ನು ನಿರ್ಮಿಸಿಕೊಳ್ಳುವಲ್ಲಿ ಸಾಕಷ್ಟು ಹೋರಾಟ ಮತ್ತು ಶ್ರಮವನ್ನು ವಿನಿಯೋಗಿಸುವರು. ತಮ್ಮದೇ ಆದ ಹಣೆಬರಹವನ್ನು ರೂಪಿಸಿಕೊಳ್ಳುವರು. ಕೆಲಸದಲ್ಲಿ ಪ್ರಾಯೋಗಿಕರು, ಸಮಾಜ ಸೇವೆಗಾಗಿ ಸಮಯ ಮೀಸಲಿಡುವರು, ಸಾರ್ವಜನಿಕ ಹಿತಾಸಕ್ತಿಗಾಗಿ ಮುನ್ನುಗ್ಗುವರು. ಇದು ಅವರನ್ನು ವಿಶೇಷಗೊಳಿಸುತ್ತದೆ. ಈಗ ಸಾಮರ್ಥ್ಯಗಳ ಬಗ್ಗೆ ಮಾತನಾಡೋಣ. ಮೇಷರಾಶಿಯವರು ಸಾಹಸ ಕೆಲಸಗಳಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುವರು. ಧೈರ್ಯವು ಹೊಸ ಮತ್ತು ಉತ್ತೇಜಕ ಕೆಲಸಗಳಲ್ಲಿ ತೊಡಗಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಯಾವುದಾದರೂ ಗುರಿ ಕೈಗೊಂಡರೆ ತಡೆಗಳನ್ನು ಎದುರಿಸಿ ಸಾಧಿಸುವರು. ಹೊಸತನ್ನು ಅನ್ವೇಷಿಸಲು ಇಷ್ಟಪಡುವರು. ಬಹುಮುಖ ಪ್ರತಿಭೆಗಳು. ಒಂದೇ ಸಮಯದಲ್ಲಿ ಅನೇಕ ಯೋಜನೆಗಳನ್ನು ನಿರ್ವಹಿಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಇತರರಿಗಿಂತ ಮುಂಚಿತವಾಗಿ ಕೆಲಸ ಮುಗಿಸುವ ನಿಸ್ಸೀಮರು. ಅವರ ಅತ್ಯುತ್ತಮ ಶಕ್ತಿಯ ಬಗ್ಗೆ ತಿಳಿಯೋಣ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಶಕ್ತಿವಂತರು. ಯಾವುದೇ ಕೆಲಸವನ್ನ ಶೀಘ್ರವಾಗಿ ನಿರ್ವಹಿಸುವರು. ತತ್ಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ಪ್ರವೀಣರು. ವಿಶ್ವಾಸದಿಂದ ಕೆಲಸ ಮಾಡುವರು. ಸಂಬಂಧಿಗಳು, ಸ್ನೇಹಿತರು, ಸಹೋದ್ಯೋಗಿಗಳೊಂದಿಗೆ ಪ್ರಾಮಾಣಿಕರು. ಪ್ರೀತಿಪಾತ್ರರಿಗೆ ನಿಷ್ಠಾವಂತರು.
ಅತ್ಯಂತ ಪ್ರಾಮಾಣಿಕರು, ಸುಲಭವಾಗಿ ನಂಬಬಹುದು. ಆಶಾವಾದಿಗಳು, ಸಕಾರಾತ್ಮಕರು, ಕಠಿಣ ಪರಿಶ್ರಮಿಗಳು. ಗೆಲ್ಲಬೇಕು ಎನ್ನುವ ಆಸೆ, ಉತ್ಸಾಹ, ಸಕಾರಾತ್ಮಕ ಶಕ್ತಿಗಳ ಬಗ್ಗೆ ಆಸಕ್ತಿ ಹೊಂದಿರುವವರು. ಈಗ ದೌರ್ಬಲ್ಯಗಳ ಬಗ್ಗೆ ಮಾತನಾಡೋಣ. ಮೇಷರಾಶಿಯವರು ಆಕ್ರಮಣಕಾರಿ ಪ್ರವೃತ್ತಿಯವರು. ಕ್ಷುಲ್ಲಕ ಕಾರಣಗಳಿಗೂ ಬೇಗ ಕೋಪಗೊಳ್ಳುವರು. ಅತಿರೇಕದ ವರ್ತನೆ, ಮಾತು, ನಂತರ ಪಶ್ಚಾತ್ತಾಪ ಪಡುವರು. ತಾಳ್ಮೆಯ ಕೊರತೆ, ಭಾವನೆಗಳನ್ನು ನಿಯಂತ್ರಿಸಲು ಕಷ್ಟ. ಬೇಗ ನಿರಾಶೆಗೆ ಒಳಗಾಗುವರು, ಪರಿಸರದಿಂದ ಪ್ರಭಾವಿತರಾಗುವರು. ಉಪಯುಕ್ತವಲ್ಲದ ಕೆಲಸವನ್ನ ಮಧ್ಯದಲ್ಲೇ ಬಿಡುವರು. ಸೂಕ್ಷ್ಮ ಪ್ರವೃತ್ತಿ. ನೋಡಲು ಧೈರ್ಯವಂತರಂತೆ ಕಂಡರೂ ಭಾವನಾತ್ಮಕವಾಗಿ ಸೂಕ್ಷ್ಮರು. ನಿರೀಕ್ಷೆಗಳು, ಹಠಮಾರಿ ಗುಣ. ನಿರಾಶೆಯಲ್ಲಿ ದುಃಖಿಗಳಾಗುವರು. ಬೇಗ ನಂಬಿಕೆ ಕಳೆದುಕೊಳ್ಳುವರು. ಸ್ವಾರ್ಥಿಗಳು, ತಮ್ಮ ಬಗ್ಗೆ ಮಾತ್ರ ಯೋಚಿಸುವರು. ಇತರರ ಬಗ್ಗೆ ಚಿಂತೆ ಕಡಿಮೆ. ವ್ಯಕ್ತಿಯ ಆಸಕ್ತಿ ತಿಳಿದು ಭಾವನಾತ್ಮಕ ಸಂಪರ್ಕ ಹೊಂದಲು ಬಯಸುವರು.
ಅಂತಿಮವಾಗಿ ಶಿಸ್ತುಬದ್ಧರಲ್ಲ, ಶಕ್ತಿವಂತರು. ಆದರೆ ಶಿಸ್ತುಗಳನ್ನು ಅಳವಡಿಸಿಕೊಳ್ಳುವುದಿಲ್ಲ.
ಮನಸ್ಸು ತೋಚಿದ ಹಾಗೆ ವಿಭಿನ್ನ ದಿಕ್ಕುಗಳಲ್ಲಿ ಸಾಗುವರು. ಸದಾ ತಾವೇ ಉತ್ತಮರು ಎಂದು ಭಾವಿಸುವರು. ಇತರರ ಭಾವನೆಗಳಿಗೆ ಬೆಲೆ ಕೊಡದೆ ಹೋಗಬಹುದು. ಸ್ನೇಹಿತರೆ, ಮೇಷರಾಶಿಯವರಲ್ಲಿ ಗುಣಗಳು ಮತ್ತು ದೌರ್ಬಲ್ಯಗಳು ಎರಡೂ ಇವೆ. ಅದನ್ನು ಅರ್ಥ ಮಾಡಿಕೊಂಡು ಬದಲಾವಣೆ ಮಾಡಿ. ನಿಮ್ಮ ಅನುಭವಗಳನ್ನು ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.